ಫಸ್ಟ್ ಹೆಮ್ಮೆ ಅನ್ಸೋದು ಏನಂದರೆ, ನಮಗೆ ಇಡೀ ಪಪ್ಪಿ ಟೀಮ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಇಡೀ ಸಿನಿಮಾನ ನಾವಿರೋ ಜಾಗ ಹಿಂದೆ ಶೂಟ್ ಮಾಡಿರೋದು, ಅಂದರೆ ಆಲ್ಮೋಸ್ಟ್ ನಮ್ಮ ಜಾಗಕ್ಕೆ ಬಂದು ಶೂಟ್ ಮಾಡೋದು ನಮಗೆ ಗೊತ್ತಿಲ್ಲ. I think ಬಹುಶಃ ಒಂದು 4-5 ಮಂತ್ಸ್ ಬ್ಯಾಕ್ ಮಾಡಿದ್ರು ಶೂಟಿಂಗು. ಎಷ್ಟು 6 ಮಂತ್ಸ್ ಆಯಿತು. ಅದು 6 ಮಂತ್ಸ್ ಅಂದ ತಕ್ಷಣ ನಾನು US ಹೋಗೋಕ್ಕೂ ಮುಂಚೆ ನನಗೂ ಹುಷಾರಿಲ್ಲ. ಸೊ ಆ ಟೈಮ್ನಲ್ಲಿ ಶೂಟ್ ಮಾಡಿರೋಂಥ ಅದು ನಮಗೆ ತುಂಬ ಸಂತೋಷ ಆಗೋದು. ನಾವಿರೋ ಸ್ಥಳ ಅಂದರೆ ಥಣಿಸಂದ್ರ ಮಾನ್ಯತಾ ಟೆಕ್ ಪಾರ್ಕ್ ಹಿಂದೆ ಮಾಡ್ತಿರೋದು, ಅದು ಖುಷಿಯಾದ ವಿಷಯ ಫಸ್ಟು. ಆಮೇಲೆ ಎಷ್ಟು ನ್ಯಾಚುರಲ್ ಮಾಡಿದ್ರೆ, ನಾವು ಡೈಲಿ ವಾಕಿಂಗ್ ಹೋಗ್ಬೇಕಾದ್ರೆ ಈ ನಾರ್ತ್ ಕರ್ನಾಟಕ ಪೀಪಲ್ನ ಡೈಲಿ ಮೀಟ್ ಮಾಡ್ತೀವಿ. ಎಷ್ಟು ಫೋಟೋಸ್ ತಗೊಂಡಿದ್ದೀವಿ ಗೊತ್ತಿಲ್ಲ ಇದುವರೆಗೂ. ಒಂದು 4-5 ವರ್ಷದಿಂದ ನಾವು ವಾಕ್ ಮಾಡ್ತಾ ಇದ್ದೀವಿ ಅಲ್ಲಿ, ಒಂದು 10 ವರ್ಷ ಇರ್ಬೋದು. ಕೋವಿಡ್ ಬಂದರೂ ವಾಕ್ ಮಾಡ್ತಾಯಿದ್ವು. ಕೋವಿಡ್ ಬಂದು ಸ್ವಲ್ಪ ಜನ ಇದ್ದರು. ಕೋವಿಡ್ ಬರಬೇಕಾದ್ರೂ ನಾವು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ವಿ. ಜನಕ್ಕೆ ಕೆಲವರು ಹೋಗದೇ ಇರ್ತಾರೆ. ಅವಾಗ ನಮ್ಮ ಒಂದು ಆಸರೆ ಅಂತ ಒಂದು ಗ್ರೂಪ್ ಇದೆ, ನಮ್ಮ ವಾಕಿಂಗ್ ಫ್ರೆಂಡ್ಸ್ ಎಲ್ಲ ಸೇರಿ ಅವ್ರಿಗೆ ಡೈಲಿ ಊಟ ಕೊಡೋದಾಗಲಿ, ಮಕ್ಕಳಿಗೆ ಬಿಸ್ಕೆಟ್ಟು, ಜ್ಯೂಸು, ಅದೆಲ್ಲ ನಮ್ಮ ಕೈಲಾದಷ್ಟು ಒಂದು ಸುಮಾರು ಒಂದು 2-3 ತಿಂಗಳು ನಾವು ಸೇವ್ ಮಾಡಿದ್ವಿ. ಅದನ್ನು ತುಂಬ ಹೆಮ್ಮೆ ಅನಿಸುತ್ತೆ. ನಾನು ಒಬ್ಬನೇ ಅಲ್ಲ, ನಮ್ಮ ಇಡೀ ವಾಕಿಂಗ್ ಫ್ರೆಂಡ್ಸ್ ಗ್ರೂಪ್ ಆಸರೆ ಅಂತ ಒಂದು ಟೀಮಿಂದ ಮಾಡಿದ್ವಿ. ಅದು ಭಾಳ ಖುಷಿಯಾದ ವಿಷಯ. ಅಲ್ಲಿ ಜಾಗದಲ್ಲಿ ಇಂಥ ಒಂದು ಒಳ್ಳೆ ಸಿನಿಮಾ ಆಗಿರೋದು ನಾವು ಭಾಳ ಖುಷಿಯಾದ ವಿಷಯ. ಆ ಭಾಷೆ ಕೇಳೋಕ್ಕೆ ಒಂದು ಸೊಗಸು. ನಾವು ಡೈಲಿ ಹೋಗ್ಬೇಕಾದ್ರೆ ಸುಮ್ಮನೆ ತಮಾಷೆ ಮಾತಾಡ್ತಾ ಇರ್ತೀವಿ. ಇವತ್ತು ನಾನು ಈ ಮಕ್ಕಳ ಜೊತೆ ಸೇರಿ ನಾವು ತಮಾಷೆ ಮಾತಾಡೋಕ್ಕೆ ಶುರು ಮಾಡಿದ್ವು.
ತುಂಬ thanks ರೀ.
ಯಾಕ್ರಿ thanks? ಅಯ್ಯೋ, ನಾನು thanks ಹೇಳ್ಬೇಕ್ರಿ, ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ರೆ.
ಇಲ್ಲಪ್ಪ, ನಾವ್ ಹೇಳ್ಬೇಕ್ರಿಪ್ಪ ನಿಮ್ಗೆ.
ನೀವು ನೋಡಕ್ ಬಂದಿರಲ್ ಪಿಕ್ಚರ್?
ಇಲ್ರಿ, ಅದೇಂಗ್ರಿ ನೀವು ಇಂಥ
ನೀವು ನಮ್ಮ ಪಿಕ್ಚರ್ ನೋಡಕ್ ಬಂದಿರಲ್ರಿ.
ಪಿಕ್ಚರ್ ನೋಡಕ್ ಬಂದಿರ?
ಇಲ್ರಿ, ನಾವು ಎಷ್ಟು ಸಿನಿಮಾ ಮಾಡಿದ್ವಿ ಇಂಥ ಒಂದು ಒಳ್ಳೆ ಸಿನಿಮಾ ತೋರಿಸಿದ್ರಿ ನಮಗೆ, ಅದಕ್ಕೆ thanks ಹೇಳ್ಬೇಕು ನಾವು.
ನಮ್ಗಲ್ರಿ, ಡೈರೆಕ್ಟರ್ಗಳು.
ಡೈರೆಕ್ಟ್ರು, ಅಯ್ಯೋ ಅದು ಡೈರೆಕ್ಟರ್ ಹೇಳ್ಬೇಕು, ಅದು ಡೈರೆಕ್ಟ್ರ್ ಹೆಸರು ಆಯುಷ್ ಮಲ್ಲಿ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಯುಷ್ ಮಲ್ಲಿ.
ಭಾಳ ಅದ್ಭುತವಾದ ಒಂದು ವೆರಿ ಸಿಂಪಲ್ ಸಬ್ಜೆಕ್ಟ್ನ ಭಾಳ ಅದ್ಭುತವಾಗಿ ಆಡಂಬರ ಇಲ್ದೇ ನಮ್ಮ ಲೊಕೇಶನ್ಗೆ ಏನು ಬೇಕೋ, ಈ ಮಕ್ಕಳದ್ದು ಏನು ಬೇಕೋ, ಕಂಟೆಂಟ್ ಏನು ಬೇಕು. ಕಂಟೆಂಟ್ ಯೂಶ್ವಲಾಗಿ ಏನಂತಾರೆ, ಇದಕ್ಕೇನಿದೆ ರಿಚ್ನೆಸ್ ಅಂತ. ರಿಚ್ನೆಸ್ ಏನಿಲ್ಲ, ಕಥೆನೇ ರಿಚ್ನೆಸ್. ಈ ನಾಯಕನೇ ರಿಚ್ಚು, ಈ ನಾಯಕ ರಿಚ್ಚು, ಈ ನಾಯಕ ರಿಚ್ಚು, ಈ ಮರಿ ಇದೆಯಲ್ಲ ಇದು ರಿಚ್ಚು, ಇಡೀ ಸಿನಿಮಾನೇ ರಿಚ್ ಆಗಿದೆ. ಸಾಕು, ಏನು ದುಡ್ಡು ಖರ್ಚು ಮಾಡಿಬಿಟ್ಟು ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಪಿಕ್ಚರ್ ಅಲ್ಲ. ಸಿನಿಮಾನ ಈ ರೀತಿ ಸಿಂಪಲಾಗಿ ತೋರಿಸಿನೂ ಜನಗಳ ಕೇಳಿಬೋದು ಅನ್ನೋದಕ್ಕೆ ಪಪ್ಪಿ ಒಂದು ಅದ್ಭುತವಾದ ಒಂದು ಸಿನಿಮಾ. ಭಾಳ ಖುಷಿ ಆಯಿತು. ಇಡೀ ತಂಡಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Wonderful cinema. ಇವತ್ತು ನೋಡಿದಾಗ ಈ ಜನಗಳ ಜೊತೆ ನೋಡಿದಾಗ ಎಷ್ಟು ಜನ ಎಂಜಾಯ್ ಮಾಡ್ತಾ ಇದ್ದಾರೆ ಸಿನಿಮಾ ಅನ್ನೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಶಿವಣ್ಣ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಒಂದು ಮಾತಿತ್ತು. ಸೊ ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂದ್ರೆ ಮಾತ್ರ ಜನ ಥಿಯೇಟ್ರಿಗೆ ಬರೋದು ಅನ್ನೋದು ಒಂದು ಮಾತಿತ್ತು. ಸೊ ಪಪ್ಪಿ ಸಿನಿಮಾ ಯಾವ ಸೂಪರ್ ಸ್ಟಾರ್ಗಳು ಇಲ್ಲ, ನೀವು ಹೇಳಿದಾಗೆ ಸಣ್ಣ ಪುಟ್ಟ ಕಲಾವಿದರೆ ಇಲ್ಲಿ ದೊಡ್ಡ ಸೂಪರ್ ಸ್ಟಾರ್ಗಳ ಕಾಣ್ತಾರೆ. ಕಂಟೆಂಟು ಜೊತೆಗೆ ಲೊಕೇಶನ್ಸ್, ದೊಡ್ಡ ದೊಡ್ಡ ಲೊಕೇಶನ್ಸ್ಗಳು ಬೇಕಿಲ್ಲ, ರಿಚ್ನೆಸ್ ಬೇಕಿಲ್ಲ, ಎಲ್ಲವೂ ಕೂಡ ಪಪ್ಪಿ ಸಿನಿಮಾ ಪ್ರೂವ್ ಮಾಡ್ತು. ಪ್ರತಿ ವರ್ಷ ಯಾವುದೋ ಒಂದು ಸಿನಿಮಾ, ಸ್ಮಾಲ್ ಬಜೆಟ್ ಸಿನಿಮಾ ದೊಡ್ಡ ಮಟ್ಟದಲ್ಲಿ ರೆಕಗ್ನಿಷನ್ ಗಿಟ್ಟಿಸ್ಕೊಡುತ್ತೆ. ನಿಮ್ಮಂತಹ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಸಹಾಯಕ್ಕೆ ಅಥವಾ ಬೆನ್ನೆಲುಬಾಗಿ ನಿಲ್ತಾರೆ. ನೀವಂತೂ ನಿಮ್ಮ ನೆನೆ A for Anand ಸಿನಿಮಾದ ಮುಹೂರ್ತ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಿನಿಮಾಗಳನ್ನ ಅವ್ರನ್ನ ವೇದಿಕೆ ಮೇಲೆ ಕರೆದು ಅವ್ರಿಗೆ ಬೆಂಬಲ ಕೊಟ್ಟಿದ್ದು ನಮ್ಮೆಲ್ಲರಿಗೂ ಖುಷಿ ಕೊಟ್ಟು, ಏನ್ ಹೇಳ್ತೀರಿ ಶಿವಣ್ಣ?
ಇಲ್ಲಿ ನಮ್ಗೆ ಭಾಳ ಹೆಮ್ಮೆ ಅನ್ಸುತ್ತೆ. ಯಾಕಂದರೆ ನಮ್ಮ ಕನ್ನಡ ಸಿನಿಮಾ ನಾವು ಅಂದ್ಕೋತೀವಿ, ಯಾಕೆ ನಮ್ಮ ಕನ್ನಡ ಸಿನಿಮಾದಲ್ಲಿ ಒಂದು ವಿಭಿನ್ನವಾದ ಸಿನಿಮಾನ ಯಾಕೆ ಸ್ವೀಕರಿಸ್ತಾರೆ? ತಮಿಳು, ತೆಲುಗು ಅಲ್ಲೆಲ್ಲ ಅಷ್ಟು ಚೆನ್ನಾಗಿ, ಮಲಯಾಳಂ ಅದೆಲ್ಲ ನೋಡಿದ್ರೆ ಯಾಕೆ ಇದು? ಬಟ್ ಇವತ್ತು ಅದನ್ನೆಲ್ಲ ಪಪ್ಪಿ ಬ್ರೇಕ್ ಮಾಡ್ತು ಅಂದರೆ ನಮ್ಗೆ ಭಾಳ ಹೆಮ್ಮೆಯ ವಿಷಯ. ನಮ್ದು ಏನು ಏನು ಹೆಲ್ಪ್ ಮಾಡಲಿಲ್ಲ ನಮ್ಮ ಮುಹೂರ್ತದಲ್ಲಿ. ನಮಗೆ actually we were very happy that ಈ ಟೀಮ್ ನಮ್ಮ ಮುಹೂರ್ತಕ್ಕೆ ಬಂದಿತ್ತಲ್ಲ ಅಂತ ಒಂದು ಹ್ಯಾಪಿ. ಯಾಕೆ ಅಲ್ಲೇ ಒಂದು ಒಳ್ಳೆ ಸೈನ್ ಇದೆ. ಆನಂದಕ್ಕೆ ಇನ್ನೊಂದು ಆನಂದ ಸೇರ್ತು ಅಷ್ಟೇ. ಆನಂದಕ್ಕೆ, ಆನಂದ್ ಸಿನಿಮಾ ಮುಹೂರ್ತಕ್ಕೆ ಒಂದು ಇನ್ನೊಂದು ಆನಂದ ಸೇರಿದಂಗೆ ಆಯಿತು. ನಮಗೂ ತುಂಬ ಆನಂದ ಆಯಿತು. ಅದು ತುಂಬ ಖುಷಿಯಾದ ವಿಷಯ. ಈ ಥರ ಸಿನಿಮಾಗಳು ಬರಬೇಕು, ಈ ಥರ ಒಂದು ಬೆಳವಣಿಗೆ ಬೇಕು. ಸೂಪರ್ ಸ್ಟಾರ್ ಇಲ್ಲ, ಪ್ಯಾನ್ ಇಂಡಿಯಾಸ್ ಇಲ್ಲ. ಪ್ರತಿ ರಾತ್ರಿ ನಾವು ನೋಡಿದ್ರೆ ಆಕಾಶದಲ್ಲಿ ಕ್ಲಿಯರ್ ಸ್ಕೈಲಿ ಎಷ್ಟೋ ನಕ್ಷತ್ರಗಳು ಕಾಣ್ತವೆ. ಯಾವ ನಕ್ಷತ್ರ ಉದುರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿಯೇ ಇದು ಪ್ರಪಂಚದ ಎಷ್ಟೋ ನಕ್ಷತ್ರಗಳಿದೆ, ಯಾವಾಗ ಯಾವ ನಕ್ಷತ್ರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಬಂದಾಗ ಅದಕ್ಕೆ ದಾರಿ ಮಾಡಿಕೊಡ್ಬೇಕಷ್ಟೆ.